Welcome to my YouTube channel. Actually ಸಡನ್ನಾಗಿ ಪ್ಲ್ಯಾನ್ ಆಯಿತು. ನಾವು ಇಲ್ಲಿ ಎಲ್ರಿಗೂ ಮೊದಲು ಇವಳಿಗೆ ಅನಿಸಿದ್ದು ಪಿಜ್ಜಾ ತಿನ್ನಬೇಕು ಅಂತ ಅಂದ್ಬಿಟ್ಟು ಇವಳಿಂದ ಎಲ್ರಿಗೂ ಸ್ಟಾರ್ಟ್ ಆಯಿತು. ಸೊ ಸಡನ್ನಾಗಿ ಪ್ಲ್ಯಾನ್ ಮಾಡಿ ಈಗ ಆ್ಯಕ್ಚುಲಿ ಟೈಮ್ ಎಷ್ಟು? ಏಳು ನಲವತ್ತೆರಡು. ಇವಾಗ ಹೋಗ್ತಾ ಇದ್ದೀವಿ. ಇದೊಂದು ಶಾರ್ಟ್ ವೀಡಿಯೋ ಮಾಡ್ತೀವಿ. ಈಗ ಹೋಗ್ತಿದ್ದೀವಿ, ಬನ್ನಿ ಲೆಟ್ಸ್ ಹೋಗೋಣ.
ಪಿಜ್ಜಾ ತಿನ್ನಕ್ ಹೋಗೋಣವಾ?
ನಾನು
ಹೋಗೋಣ್ರಿ ಅಕ್ಕ.
ನೋಡೋಣವಾ?
ನೀವು ಹೇಗಿರ್ತೀರ ಹಂಗ.
ಉಪ್ಪಿನಕಾಯಿ ಗೈಸ್.
ತಿನ್ನಕ್ಕೇನು ಗತಿ ಇಲ್ಲ ಗೈಸ್, ಅದಕ್ಕೆ ತಿನ್ನತ್ತ.
ಸರಿ ಬನ್ನಿ ಹೋಗೋಣ. ಏನಂತೀಯ? ಪಿಜ್ಜಾ ತಿನ್ನಕ್ಕಂತೆ ಹೋಗೋಣವಾ? ಏಳುವರೆ ಆಗಿದೆ. ಏ ಏನಂದ್ರಿ ಹೇಳು, ಹೋಗದಾ?
ಹೋಗೋಣ.
Okay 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 okay.
ಏನಂತೀಯ ಮಾಸ್?
ನಿಮ್ಮಿಚ್ಛೆ.
ನಿಮ್ಮಿಚ್ಛೆ ಎಲ್ಲ ಬೇಡ, ನೀನೇನಂತೀಯ? ಏನಂತೀಯ?
ಬೇಡ ಬಿಡ್ರಿ ಅಕ್ಕ, ಬೇಡವಾ?
ಬೇಡವಾ? ಬೇಡ ಅಂತಿದ್ದಾಳೆ, ಸ್ಟಾಪ್ ಮಾಡೋಣ.
ಬೇಡ, ಹೋಗೋಣ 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 ಹೋಗೋಣ.
ಇವಳು ಎಲ್ಲ ಟೈಮಲ್ಲೂ ತಿನ್ನೋದ್ ಬಿಟ್ರೆ ಇನ್ನೇನು ಇಲ್ಲ, ಬರೀ ತಿಂತಾ ಇರೋದೇನೆ.
ಹೋಗೋಣ ನಡೀರಿ.
ಓಕೆ, ಮೆಜಾರಿಟಿ ವೋಟ್ ಬಂದಿರೋದು ಹೋಗೋಣ ಅಂತ. ಸೊ ಲಿಂಬು ಅವರೇ ಎದೋಳಿ ಬೇಗ ರೆಡಿಯಾಗಿ. ಕಿಸಿಬೇಡಿ, ಎದೋಳಿ.
ಎದ್ದೇಳಿ.
ಇವಳು ಇನ್ನು ನೋಡ್ತಾನೆ ಅವಳೆ, ಇನ್ನು ಅವಳು ಇವತ್ತೆಲ್ಲ ಮುಖ್ಯ ತಕ್ಕ ನೋಡ್ತಾ ಇರ್ತಾಳೆ.
ಏ ಬಾರ ಜಲ್ದಿ.
ಏ ನಂದು ಇಷ್ಟೇ ಅಪ್ಪ.
ದೀಕ್ಷಂಗ್ ತುಂಬಾ ಕೋಪ ಬಂದ್ಬಿಡ್ತು. ಅವರಂತೂ ಹೋಗ್ತಾವ್ರ ಮುನ್ಸ್ಕೊಂಡು.
ಗೂಬೆ ಒಂಚೂರು ಪ್ಯಾಂಟನ್ನ ಹಾಕ ನಿಗ್ಬಿಟ್ಟಿದ್ಯಾ?
ಏ ಹಾಕೋ ಹೋಗ.
ಬನ್ನಿ ಬನ್ನಿ. ಏನು ಇಷ್ಟೊಂದು ಕೋಲ್ಡ್ ಇದೆ ಇವಾಗ ಇವಾಗ ಮೆಹಂದಿ ಬೇಕಾಗಿರೋದು ಇವಾಗ. ನಾವು ಹೇಳಿದ್ವಿ ಜಾಕೆಟ್ ಹಾಕು ಅಂತ, ಬಟ್ ಹಾಕೊಂಡಿಲ್ಲ. ಬನ್ನಿ. ಕ್ಯಾಬ್ ಬುಕ್ ಮಾಡ್ತಾ ಇದೀವಿ. ಆ್ಯಕ್ಚುಲಿ ಫೋರ್ ಮಿನಿಟ್ಸ್ ಟೈಮ್ ನೋಡಿ ಎಷ್ಟಾಗಿದೆ ಅಂತ, ಸೆವೆನ್ ಫಾರ್ಟಿ ಸೆವೆನ್ ಆಗಿದೆ. ಇವಾಗ ಹೋಗ್ತಾ ಇದ್ದೀವಿ. ಹಾಸ್ಟೆಲ್ ಕ್ಲೋಸ್ ಆಗೋಷ್ಟ್ರಲ್ಲಿ ಬರಬೇಕು.
ಇಲ್ಲ.
ಕತ್ಲಲ್ಲಿ ದೆವ್ವ ಕಣ್ಣಂಗೆ ಕಾಣಿರ್ತೀನಿ ಇವಾಗ.
ಎಲ್ಲ ಎಲ್ಲ ಬತ್ತನಕ.
ಓ, ಎಲ್ಲಿ ಬಂತೀಯಪ್ಪ ಇದು?
ಏನು ನಂಬರ್? ಒನ್ ನೈನ್ ತ್ರೀನಾ?
ಹ್ಞೂ eight five zero Z A.
One nine three eight five zero.
ಯಾವ ಸಿಗಂತಿದ್ರು
ಸ್ನ್ಯಾಪ್ ನೋಡಿ ನಂದು.
ಸುತ್ತಲೂ ಸುತ್ತಲೂ ಏನೇನೋ ತಿನ್ಬೇಕು ಅನ್ಸ್ತದೆ. ಕ್ಯಾಬ್ ಬಂತು ಗೈಸ್. ನೀನ್ ಮಧ್ಯ ಬಾ ತಾಯಿ.
ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕಲ್ಪತರು ಏ ಬಾರಿಸು kannada ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. kannada kannada ಆ kannada kannada.
One, two, three, four.
ರಹಮತಕ್ಕ ರಹಮತ್.
ಬೇಗ ಬರ್ರಿ,
ಫೈನಲಿ ಬಂದ್ವಿ.
ಬೇಗ ಬಾ ದೀಕ್ಷಾ.
ಫೈನಲಿ ಇವಾಗ ಓಡಿ ಫುಡ್ ಬಂದ್ವಿ. ಒಂದು ಟೆನ್ ಮಿನಿಟ್ಸ್ ತಗೊಂತ ಅಲ್ಲಿಂದ ಇಲ್ಲಿ ಬರೋದಕ್ಕೆ. ಬನ್ನಿ, ಈಗ ಒಳಗಡೆ ಹೋಗ್ತಿದ್ವಿ. ಎಲ್ಲ welcome ಮಾಡ್ತಾ ಇದ್ದಾರೆ ಅಂತ ಅನ್ಕೊಂಡ್ರಾ?
ಇಲ್ಲಿ ಬರ್ದಿರೋದೇನು ಅರ್ಥ ಆಗಲ್ಲ ಅಂತ ಟ್ರಾನ್ಸ್ಲೇಟ್ ಮಾಡಿ ನೋಡ್ತವ್ರೆ ಗೈಸ್ ಇವರು. Multi talented person. Order ಆ ಕಡೆ ಈ ಕಡೆ ಈ ಕಡೆ ಆ ಕಡೆ.
This five hundred. Ah, what? This one uh, only mushroom. Yeah, this one.
ಎಂತ ಪ್ಲಾನ್ ಗುರು ನಮ್ದು, ಇದ್ದಕ್ಕಿದ್ದಂಗೆ ಬಂದಿದ್ದೇವೆ.
ಅಲ್ಲಿ ಬಂದ್ವಿ. ಈಗ ಬಂದ್ಬಿಟ್ಟು ಆರ್ಡರ್ ಎಲ್ಲ ಮಾಡಿದ್ದಾಯ್ತು. ಆರ್ಡರ್ ಬರೋದಕ್ಕಾಗಿ ವೆಯ್ಟ್ ಮಾಡ್ತಾ ಇದೀವಿ.
ನಂಗೆ ನೋಡ್ಕೊಂಡು
ದೀಕ್ಷೆ ಹೇಗಿದೆ ಸಡನ್ ಪ್ಲಾನಿಂಗು? ಅವಳು ಫುಲ್ ನಗೋದ್ಬಿಟ್ರೆ ಏನು ಮಾಡಲ್ಲ.
ಏ ಬಂದ್ ನೋಡೆ.
ಹರ್ಷಿತಾ ಅವರೇ, ಹೇಗಿದೆ ಸಡನ್ ಪ್ಲಾನ್? ನಿಮ್ದೇ ಎಲ್ಲ ತಗೊಳ್ಳಿ.
ನಮ್ದ ಪ್ಲಾನ್ ಚೆನ್ನಾಗಿದೆ ಗೈಸ್. ಪೆಪ್ಸಿ ಲೋಟದಲ್ಲಿ ಫಾಂಟಾ ಕುಡಿತಿದೀವಿ ಗೈಸ್ ನಾವು.
ಅದೊಂಥರ. ನೀ ತಗೊಳ್ಳಿ ಮೇಡಮ್, ಆಲ್ವೇಸ್ ತಿನ್ಪೋತಿ.
ತಿಂಡಿ ಪಟ್ಟಿ ಅವ್ರಿ.
ತಿರುಪತಿ ಅವರೇ
ಎಲ್ಲ ವಿಡಿಯೋದಲ್ಲೂ ಅವಳು ತಿನ್ಪೋತಿನೇ ಇರುತ್ತೆ. ಸ್ವಲ್ಪ ಇಲ್ಲೂ ನೋಡಿ,
ಏ
ಅಲ್ಲಿ ನೋಡಿ,
ಅವಳು ಅಲ್ಲೂ ತಿನ್ನೋದೇ ನೋಡ್ತಿರ್ಬೋದು ಮೇ ಬಿ ಅವಳು, ಅದಕ್ಕೆ
ಗಾಯ್ಸ್, ಇಲ್ಲಿ ಬಿಸಿ
ಅವಳು ಅಲ್ಲಿ ಬಿಡ್ತಾ ಇಲ್ಲ. ಅಲ್ಲಿ ಬಿಟ್ರೆ ಖರಾಬಾಗಿ ಕಾಣಿಸ್ತೀನಿ ಅಂತ ಅಲ್ಲಿ ಬಿಡ್ತಾ ಇಲ್ಲ ಗೈಸ್ ಅವಳು.
ಅಲ್ಲಿ ಬಿಟ್ರೆ ಅವಳು ಗೊತ್ತಿದೆ.
ಕಳ್ಳಿ ಕಳ್ಳಿ.
ದಿಗು ಅವ್ರು ಫುಲ್ ಜೋಶು. ಹೌದಾ? ಈಗ ಫಾಂಟನ ಒಳ್ಳೆ ಡ್ರಿಂಕ್ಸ್ ರೀತಿ ಓಪನ್ ಮಾಡ್ತಾ ಇದ್ದೀವಿ, ಬಿಲ್ಡಪ್ ತಗೊಂಡು ಬನ್ನಿ.
ಓ
ಸ್ವಲ್ಪ ಬಿಡಕ್ಕ, ಸ್ವಲ್ಪ
ಓ
ಪ್ರೋ ಪ್ರೋ
ಬಿಡು.
ಇದು ನಾನು ಎಲ್ಲಿ ಉಳಿಸ್ತೀನೋ ಅಂತ ಭಯ ಆಗ್ತದೆ ಸದ್ಯಕ್ಕೆ.
ಪ್ರೋ ಪ್ರೋ ಹಾಕ್ದಂಗ ಆಗ್ತವ್ರ ಗೈಸ್ ಇವರು.
ಚಿಯಾ
ಕೊಡ್ತಾನೆ ಇಲ್ಲ ಅವರು.
ಕಾದು ಕಾದು ಜ್ಯೂಸೇ ಖಾಲಿ ಆಯ್ತಾ ಬಂತು.
ಜ್ಯೂಸೇ ಖಾಲಿ ಆಯ್ತು, ಇನ್ನೂ ಕೊಟ್ಟಿಲ್ಲ. ನನಗೂ ಹೊಟ್ಟೆ ಹಸಿತಾ ಇದೆ. ಊಟ ತಿಂದೆ ಇಲ್ಲಿಗೆ ಓಡ್ ಬಂದಿದ್ದೀವಿ.
No expressions.
Please ಬೇಗ ಬಂದು ಕೊಡಿ. ಏ ಇದು ಅಳಕ್ಕಾಗ್ತಿದೆ, ಸುಮ್ಮನೆ ಇರು. ನೀ ಹೇಳ್ಬೇಡ, ಇವಾಗ ಚೆನ್ನಾಗಿ ಹೇಳ್ತೀರಾ ನೀನು.
ಟಿಶ್ಯೂನಲ್ಲಿ Mobile ಒರ್ಸೋದಕ್ಕ
Time passing.
ಸರಿ.
ನಿನ್ನ.
ಅಯ್ಯೋ, ಇದು ಅಳತರ ಆಗ್ತಿದೆ ಸೀರಿಯಸ್ಲಿ. ಇವಳಿಗೇನೋ
ಕಣ್ಣೀರ ಒರೆಸಲ
ಇವಾಗೇನೋ ಸ್ವಲ್ಪ ಬರ್ತಾ ಅವಾಗಿನ ಅಳ ಥರ ಆಡ್ತಾವಳೆ.
ನಿನಗಾಗಿ ನಾನು ಮಾಡಿಲ್ಲ ಏನು ತಪ್ಪಾಯ್ತು ಅನ್ನಲ್ಲ.
ಇವಳು ಗೋಳ್ನ ಕೇಳಕತ್ತಿಲ್ಲ.
She is busy in this.
ಅವಳು ಅವಳ ಅಲ್ಲುಗ್ನ ತೋರಿಸ್ಬಾರ್ದು ಅಂತ ಮುಚ್ಕೊಡಕ್ಕೆ
ಅವಳು ಅವಳ ಲೋಕದಲ್ಲಿ ಇದ್ದಾಳೆ.
ಇದು ಸೈಕ್ ವರ್ಡ್.
ಬಂದೇ ಇಲ್ಲ.
ನೋಡ್ರಿ ಗೈಸ್, ಗಂಟಾರಿಗತೆ ಮಾಡತ್ತಾರ.
ಫಸ್ಟ್ ಇದನ್ನ ತಗೋ ಪ್ಲೇಟ್ನ. ಅವಳಂತೂ ಕುತ್ಕೊಂಡ್ಬಿಟ್ಟಿದ್ದಾಳೆ ತುಂಬಾ.
ಬರ್ಗೆಟ್ಟಿದ್ದೀನಿ ಗೈಸ್ ನಾನು.
ನನಗೂ ಆಕ್ಚುಲಿ
ದಿನ ಅನ್ನ ಸಾರು ತಿಂದು ತಿಂದು
ಪಕ್ಕ ಟಿಶ್ಯೂ ಐತೆ.
ನೋಡಿ ಊಟಕ್ಕಿಂತ ಗೈಸ್ ನಾನು ಹೇಳ್ತೀನಿ ನೋಡಿ, ತಿನ್ನಕ್ಕಿಂತ ಮುಂಚೆ ಇವಾಗ ಇದು ಫಿಲ್ ಆಗಿದೆ, ತಿಂದಾದ್ಮೇಲೆ ಹೋಗ್ಬೇಕಾದ್ರೆ ಎಲ್ಲ ಖಾಲಿ ಆಗಿದೆ, ಎಲ್ಲ ವಾಚ್ಕೊಂಡೋಯ್ತು guys.
ಟಿಶ್ಯೂನ ಕದಿಯಕ್ ಬರ್ತಾಳೆ ನೋಡ್ರಿ ಇಂಥ ಕಾಯಿ. ಇದು ಎಲ್ಲ ಬಾಚ್ಕೊಂಡು ಹೋಗಿರ್ತಾಳೆ ಇವಳೇ main Actually. Sketch ಆಗ್ತಾವಳ ತಗ್ಲೈಫ್.
Hostel life, hostel life, hostel life.
ಯಾಕಂದ್ರೆ ಹಾಸ್ಟೆಲ್ ತಿನ್ನಕ್ಕೇನು ಇರ್ಲಲ್ಲ ಗೈಸ್, ಅದಕ್ಕೆ.
Tissue ಖಾಲಿ ಆಗಿದೆ ಅಂದ್ರೆ ಸಕ್ಕರೆ ಆಯ್ತು ಗೈಸ್ ತಿನ್ನಕ್ಕೆ.
ಅವಳಂತೂ ಬರೀ ಉಪ್ಪೆ ತಗೊಂಡ್ ತಿಂತಾ ಇರ್ತಾಳೆ. ಇವನು ಯಾರು ಗುರು, ಕೊರಿಯನ್ ಥರ ಅವನೇ. ಆದ್ರೂ ಬಿಡಿ. ಅಯ್ಯೋ,
ಸೂಪರ್ ಮಾಡುವ.
ಹಾ,
ನಾನು ಜಸ್ಟ್ ಈಗ ಬಂದೆ, ನಾನು ಬರೋಷ್ಟ್ರಲ್ಲಿ ಕೊಟ್ಬಿಟ್ಟಿದ್ದಾರೆ. ಸೊ ಇವಾಗ ತಿನ್ನೋಣ ಬನ್ನಿ. ದೀಕ್ಷು, ಹೆಂಗಿದೆ ಟೇಸ್ಟ್?
ಚಲೋ ಇದೆ ಅಕ್ಕ.
ನಾನಂತೂ ಇವಾಗ ತಿನ್ನಕ್ಕೆ ಹೋಗ್ತಾ ಇದ್ದೀನಿ.
ಓ ಇದು
ಅಲ್ವಾ, ಸ್ವಲ್ಪ ನೆಮ್ಮದಿ ಆಗ್ತಾ ಇದೆ.
ಅದಂತ ಯಾವಾಗ ನನ್ನ ಜೊತೆಗೆ ಏನಿಲ್ಲ, ಫಿನಿಶ್ ಆಯ್ತು.
That slow eater in every group.
Faster, super faster ಅವಳು. ಇದೆ ನಮಗೋಸ್ಕರ ವೆಯ್ಟ್ ಮಾಡ್ತಿದೆ, ವೆಯ್ಟಿಂಗ್ ಚಾರ್ಜ್ ಆಗ್ತಾರೆ. ಬನ್ನಿ ಬೇಗ ಅಂದ್ರು ಇವು ಅಕ್ಕೊಂದಿದ್ದೇನು ಫೋಟೋ ಶೂಟ್ ಮುಗ್ದಿಲ್ಲ.
ಬನ್ನಿ ಬನ್ನಿ ಬನ್ನಿ.
ಬನ್ನಿ ಬನ್ನಿ ಬೇಗ ಹೊರಡೋಣ. ಬನ್ನಿ ಜನರೇ, ಈಗ ಸದ್ಯಕ್ಕೆ ಬನ್ನಿ ಜನರೇ, ಓಡಿ ಓಡಿ ಜನರೇ, ಈಗ ಬರಬೇಡಿ. ಹಾ ಬಂದ್ವಿ ಬಂದ್ವಿ. ಅಪ್ಪ ಕ್ಯಾಬ್ ಅವ್ರು ನೋಡ್ತಾವ್ರ ಬಗ್ಗಿ ಬಗ್ಗಿ. ಅಸಲಾಮಲೈಕುಮ್ ಅಕ್ಕ. ಬಾಯ್ ಬಾಯ್. ಓಡಿ
ಬಾಯ್ ಓಡಿ.
ಓಡಿ ಓಡಿ
ಒಡ್ಡಿ ಒಡ್ಡಿ ಫುಡ್.
ಓಡಿ ಮಗ. ಚಕ್ಕೆ ಬರಿ.
ಏ, ಹಿಂಗೆ ತಾನೇ ನಾವ್ ಇದಕ್ಕೆ ಹೋಗೋದು ಅಲ್ವಾ?
ಸೆಂಟ್ರಲ್ಗ ಎಮರ್ಜೆನ್ಸಿ ಹಿಂಗೆ ಸ್ಟ್ರೈಟ್ ಹೋಗ್ಬೇಕು, ನಾವು ಕ್ರಾಸ್ಗೆ ಹೋಗಿದ್ವಿ ಅಷ್ಟೇ.
ಅಲ್ಲ, ಇದಕ್ಕೆ.
ಹಿಂಗೆ ಬರ್ಬೇಕು. ಹಾಯ್ ಗಾಯ್ಸ್, ಎಲ್ಲರೂ ಬಂದ್ವಿ. ತಿಂದು ಉಂಡಿದೆಲ್ಲ ಆಯ್ತು. ಪಾಪ ಇವ್ರು ಕ್ಯಾಬ್ ಡ್ರೈವರ್ ತಲೆ ಕೆಡ್ಸ್ಕೊಂಡು ಆ್ಯಕ್ಚುಲಿ ರೂಟ್ ನಮ್ಮ ಹಾಸ್ಟ್ಲಿಗೆ ಹೋಗೋದು ಬೇರೆ ಥರ, ಬಟ್ ಇವ್ರ ಹಾಸ್ಟ್ಲಿಗೆ ಇವ್ರನ್ನ ಬಿಟ್ಬಿಟ್ಟು ನಾವು ಹೋಗ್ಬೇಕಲ್ವಾ, ಅದೊಂದು ರೀಸನ್ಗೆ ಈ ಈ ಕಡೆಯಿಂದ ಬರ್ತಿದ್ದೀವಿ. ಇದು ಬೇರೆ ಹಾಸ್ಟೆಲು, ಇದು ಲೆವೆಂತ್ ಬೇಸ್ ಅಂತ. ಈಗ ಫಸ್ಟ್ ಇಯರ್ ಎಲ್ಲ ಇದ್ದಾರೆ ಇಲ್ಲಿ, ನಾವು ಸೆಕೆಂಡ್ ಇಯರ್ ಅಲ್ವಾ, ನಾವು ನೈನ್ತ್ ಬೇಸಿಗೆ ಹೋಗ್ಬೇಕು. ಅಕ್ಕ ತೋಕಿಕ್ ಇದು ಅದೇ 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 ಇಳಿರಿ ಇಳಿರಿ ಬೇಗ, ಬೀರ್ ಮಿನಿಟ್. ಎಲ್ಲ ಹೋಗ್ತಿದ್ದಾರೆ, ಬಾಯ್.
ಬಾಯ್ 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 ಗೈಸ್.
ಇವ್ರು ಇಳ್ಕೊತಾ ಇದ್ದಾರೆ ಹಾಸ್ಟ್ಲಿಗೆ. ಹಾಂ ಗೋ ಅಕ್ಕ ಗೋ, ಬಾಯ್. ಅವರೆಲ್ಲ ಇಳ್ಕೊಂಡ್ರು, ಕತ್ಲಲ್ಲಿ ಏನು ಕಾಣಿಸ್ತಿಲ್ಲ. ಇದೆ ಲೆವೆಂತ್ ಬೇಸು, ನಾನೊಬ್ಳು ಮಾತ್ರ ನೈನ್ತ್ ಬೇಸಿಗೆ ಹೋಗ್ತಿದ್ದೀನಿ, ನಮ್ಮ ಹಾಸ್ಟ್ಲಿಗೆ ಹೋಗೋಣ ಅಂತ. ಬನ್ನಿ ರಹಮತ್ ಅಕ್ಕ. ಆ್ಯಕ್ಚುಲಿ ಕೆಲವರು ನಿಲ್ಸಿಲ್ಲ, ಕೆಲವರು ನಿಲ್ಸಿದ್ರು. ಆದ್ರೆ ಹೆಂಗಿತ್ತು ಜನ ಹೇಳಿ. ಈಗ ನಾವು ನಮ್ಮ ಹಾಸ್ಟೆಲ್ಗೆ ಹೋಗ್ತಾ ಇದೀವಿ. ಕ್ಲಾಸ್ ಪಾಪ ಅವ್ರು ಅಲ್ಲಿ ಆ ಕ್ರಾಸ್ ಈ ಕ್ರಾಸ್ ಅಂತ ನಾವು ನಮಗೆ ಕರೆಕ್ಟಾಗಿ ಪ್ರಾಪರಾಗಿ ನಿಂತ್ಕೊಳ್ಳೋಣ ಅಂತ ಅಷ್ಟು ಇಷ್ಟು ಮಾಡ್ತಾ ಇದೀವಿ. ನಾನು ಇವತ್ತು ನಮ್ಮ ಹಾಸ್ಟ್ಲಿಗೆ ಬೇಡ, ಅಲ್ಲೇ ಇರೋಣ ಅಂತ ಅನ್ಕೊಂಡಿದ್ದೆ. ಬಟ್ ನಾಳೆ ನಮ್ಮ ಹಾಸ್ಟೆಲ್ ಹತ್ರನೇ ಕಾಲೇಜ್ ಇರೋದು, ತಿರ್ಗಾ ಅಲ್ಲೇ ನಡ್ಕೊಂಡು ಹೋಗ್ಬೇಕಂತ ಹೋಗ್ತಾ ಇದ್ದೀನಿ ಹಾಸ್ಟ್ಲಿಗೆ. ಇಲ್ಲ ಅಂದರೆ ಅಲ್ಲೇ ಇರ್ತಿದ್ದೆ. ಎರಡೇ ನಿಮಿಷ ಇಲ್ಲಿಂದ ಇಲ್ಲಿಗೆ ಏನಾಗಲ್ಲ, ಕ್ಯಾಬಲ್ಲಾದರೆ. ನಡ್ಕೊಂಡು ಹೋಗೋಕ್ಕಾದ್ರೆ ಒಂದು ಹತ್ತು ನಿಮಿಷ ಆಗುತ್ತೆ. ಬನ್ನಿ, ಕತ್ಲಲ್ಲಿ ಏನೂ ಕಾಣಿಸ್ತಾ ಇಲ್ಲ, ಆದರೂ ಹೋಗ್ತಾ ಇದ್ದೀವಿ. ಇಲ್ಲಿ ನಮ್ಮ ಹಾಸ್ಟೆಲ್ ಹತ್ರ ಬಂದ್ವಿ. ನೋಡಿ ನೋಡಿ ಇಲ್ಲಿದೆಯಲ್ಲ, ಇದೇ ನಮ್ಮ ಹಾಸ್ಟೆಲು. ಕತ್ಲಲ್ಲಿ ಏನೂ ಕಾಣಿಸ್ತಾ ಇಲ್ಲ, ಲೈಟ್ ಮಾಡ್ತೀನಿ ಇಲ್ಲಿ ನೋಡೋಣ, ಕಾಣಿಸುತ್ತೆನಾ? ಕಾಣಿಸ್ತಿದ್ಯಾ? ಏನೂ ಕಾಣಿಸ್ತಾ ಇಲ್ಲ ಅಲ್ಲೂ. ಸ್ವಲ್ಪ ನೋಡಿ, ಈ ಮರದ ಆ ಕಡೆ ಇರೋದೇ ನಮ್ಮ ಹಾಸ್ಟೆಲ್. ಅದೆಲ್ಲ ಕಿಟಕಿಯಲ್ಲಿ ಕಾಣಿಸ್ತಿದೆಯಲ್ಲ, ಅದು ಕಾಲೇಜ್, ಅದ್ರ ಪಕ್ಕದಲ್ಲಿರೋದು ಹಾಸ್ಟೆಲ್. ಕ್ರಾಸ್ ಅಕ್ಕ ಕ್ರಾಸ್.
ಹೇಳಿ ಕರ್ಕೊಂಡು ಹೋಗ್ತಾ ಇದ್ದೀವಿ. ಅಕ್ಕ ಅವರೇ ಪಾಪ ಹೆಂಗೋ ಸದ್ಯ ಹೇಳಿದ ತಕ್ಷಣ ಕರ್ಕೊಂಡ್ ನಿಲ್ಸಿದ್ರು. ಹಾಂ, ತೊಕ್ಕಿ ಕಕ್ಕ, ತೊಕ್ಕಿ ತೊಕ್ಕಿ. ಹಾಂ, ಬಂದ್ವಿ ನಮ್ಮ ಹಾಸ್ಟ್ಲಿಗೆ ಸದ್ಯಕ್ಕೆ. ಅವರು ಸೋಮು ಚೇಂಜ್ ಹುಡುಕ್ತಾ ಇದ್ದಾರೆ. ರಹಮತಕ್ಕ ಪಕ್ಕ ಪಕ್ಕ ಹಾಯ್ ಬಾಯ್. ಅವ್ರ ಕಡೆ ಪಕ್ಕ ಪಕ್ಕ ಅಂದರೆ ಬಾಯ್ ಬಾಯ್ ಅಂತ. ಬನ್ನಿ, ಈಗ ನಾವು ನಮ್ಮ ಹಾಸ್ಟೆಲ್ಗೆ ಹೋಗೋಣ. ಹೆಂಗೋ ಸದ್ಯ ನಮ್ಮ ಹಾಸ್ಟೆಲ್ ಇದನ್ನು ಓಪನ್ ಮಾಡಿದ್ದಾರೆ, ಅದೇ ಖುಷಿ. ಅದು ಆ್ಯಕ್ಚುಲಿ ಗೇಟ್ ಎಲ್ಲ ಓಪನ್ ಮಾಡಲ್ಲ. ಏನಕ್ಕೆ ಓಪನ್ ಮಾಡಿದ್ದಾರೆ ಅಂತಂದರೆ, ಈಗ ಅಲ್ಲಿ ನೋಡ್ಸಿ ನಾನು ಲೆವೆಂತ್ ಬೇಸ್ ಸ್ಟೂಡೆಂಟ್ಸು ಅವರೆಲ್ಲ ಅವ್ರ ಅಲ್ಲಿ ಹಾಸ್ಟೆಲಲ್ಲಿ ಮೆಸ್ ಇಲ್ಲ. ಆ್ಯಕ್ಚುಲಿ ನಮ್ಮ ಹಾಸ್ಟೆಲಲ್ಲೇ ಇರೋದು. ಸೊ ಅವರೆಲ್ಲರೂ ಕೂಡ ಇಲ್ಲಿಗೆ ಬಂದುಬಿಟ್ಟು ತಿಂದ್ಬಿಟ್ಟು ಹೋಗಬೇಕು. ಸೊ ಅದೊಂದು ರೀಸನ್ಗೆ ಇಂಥ ತನಕ ಬಂದು ತಿಂದು ಹೋಗ್ತಿರ್ತಾರೆ ಅನ್ನೋ ಒಂದೇ ರೀಸನ್ಗೆ ಗೇಟ್ ಓಪನ್ ಆಗಿರುತ್ತೆ ಇವಾಗ ಹತ್ತು ಗಂಟೆ ತನಕ. ಬನ್ನಿ ಹೋಗೋಣ. ನೋಡಿ, ಇದೇ ನಮ್ಮ ಹಾಸ್ಟೆಲ್. ನಮ್ಮ ಹಾಸ್ಟೆಲ್ ಬನ್ನಿ ಬನ್ನಿ, ನಮ್ಮ ಹಾಸ್ಟೆಲ್ ಒಳಗಡೆ ಹೋಗೋಣ. ಮಸ್ತಿದೆ ಅಲ್ವಾ? ಎಷ್ಟು ಕ್ಲೀನ್ ಇದೆ ನೋಡಿ. ಅಷ್ಟು ಔಟ್ಸೈಡ್ ಗಲೀಜಿದ್ರು ಒಳಗಡೆ ಎಷ್ಟು ಕ್ಲೀನಾಗಿ ಮಡಗಿದ್ದಾರೆ ನೋಡಿ. ಫೈನಲಿ ನಾವು ಹಾಸ್ಟೆಲಿಗೆ ಬಂದ್ವಿ. Please like, share and subscribe this channel. Bye bye.